ಮಿತ್ರರೇ ನಮಸ್ಕಾರ. ನಮ್ಮ ಮನೆಯ ಬಳಿ ಏಕಾಏಕಿ ಗಿಳಿ ಬಂದು ಕುಳಿತುಕೊಂಡರೆ ಅಥವಾ ಮತ್ತೆ ಮತ್ತೆ ಕಾಣಿಸಿಕೊಂಡರೆ ಇದು ಕೇವಲ ಒಂದು ಪಕ್ಷಿ ಬಂದು ಹೋದ ಘಟನೆಯಲ್ಲ. ಇದರ ಹಿಂದೆ ಸಂಕೇತ, ಸೂಚನೆ, ಶುಭ ಅಶುಭ ಅರ್ಥ ಮತ್ತು ಗ್ರಹದ ಶಕ್ತಿ ಕ್ಷೇತ್ರದಲ್ಲಿ ಬದಲಾವಣೆ ಅಡಗಿದೆ. ಪುರಾತನ ಕಾಲದಿಂದಲೇ ಗಿಳಿಯನ್ನು ಸಂದೇಶ ತರುವ ಜೀವಿ ಎಂದು ಗೌರವಿಸಲಾಗಿದೆ. ಇದು ತನ್ನ ಧ್ವನಿ, ಬಣ್ಣ ಮತ್ತು ಚಲನೆಯ ಮೂಲಕ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ನಡೆಯಲಿರುವ ಬದಲಾವಣೆಗಳನ್ನು ಸೂಚಿಸುತ್ತದೆ. ಗಿಳಿ ಒಂದು ರಿಪೀಟ್ ಮೆಸೇಜ್ ಕ್ಯಾರಿಯರ್ ಆಗಿದೆ, ಅಂದರೆ ಪುನರಾವರ್ತನೆ ಆಗುತ್ತಿರುವ ಗಂಟು. ಇದು ನಮ್ಮ ಗಮನಕ್ಕೆ ತರುವ ಪಾತ್ರ. ಇದು ಬಣ್ಣ, ಧ್ವನಿ, ಚಲನೆಯ ಮೂಲಕ ವೈಬ್ರೇಷನ್ ಸಿಗ್ನಲ್ ಕೊಡುತ್ತದೆ. ಹಸಿರು ಗಿಳಿ ಮನೆಗೆ ಬಂದರೆ, ಹಸಿರು ಗಿಳಿ ಹೆಚ್ಚಾಗಿ ಕಂಡುಬರುವ ಲಕ್ಷಣ ಮನೆಯ ವಾತಾವರಣ ಶುದ್ಧವಾಗಿದೆ, ಪ್ರಕೃತಿ ಪಾಸಿಟಿವ್ ಎನರ್ಜಿ ಸಮೀಪದಲ್ಲಿದೆ, ಮನೆಯಲ್ಲಿ ಯಾರಿಗಾದರೂ ನವಜೀವನ ಶುಭ ಸುದ್ದಿ ಬರಲಿರುವ ಸೂಚನೆ. ಹಸಿರು ಎಂದರೆ ಗ್ರೌತ್, ಹೀಲಿಂಗ್ ಮತ್ತು ಪ್ರಾಸ್ಪರಿಟಿ. ಕೆಂಪು ಗಿಳಿ, ಕೆಂಪಾಗಿ ಇರುವ ಗಿಳಿ ಬಂದರೆ ಮನೆಯಲ್ಲಿ ಪ್ರೀತಿ, ಸೌಹಾರ್ದ ಪುನಃ ಜಾಗೃತ, ಬೇರ್ಪಟ್ಟ ಸಂಬಂಧ ಸುಧಾರಿಸಲು ಆರಂಭ, ಕುಟುಂಬ ಸದಸ್ಯರ ಮಧ್ಯೆ ಹಳೆ ಬೇಸರ ಕರಗುವುದು, ಮನಸ್ಸಿನ ಒತ್ತಡ ಕಡಿಮೆಯಾಗುವುದು. ಪುರಾತನ ಗ್ರಂಥ ಹೇಳುವುದೇನು? ಶುಕ ಸಂಹಿತೆಯಲ್ಲಿ ಗಿಳಿಯ ಅರ್ಥವೇನೆಂದರೆ ಶುಕರೂಪೋ ವಾಗ್ದೇವತಾ, ಅಂದರೆ ಪರೋಕ್ಷವಾಗಿ ಸಂದೇಶ ತರುವ ದೂತ. ಇದು ಮನೆಗೆ ಬಂದರೆ ಗಮನ ಕೊಡು ಎಂಬ ಸೂಚನೆಯಾಗಿದೆ. ಗಿಳಿ ಮನೆ ಒಳಗೆ ಬಂದರೆ, ಗಿಳಿ ಮನೆ ಒಳಗೆ ಪ್ರವೇಶಿಸಿದರೆ ಮನೆಯ ಶಕ್ತಿ ಕ್ಷೇತ್ರ ಹೊಸದಾಗಿ ತೆರೆದುಕೊಳ್ಳುತ್ತದೆ. ಹಳೆಯ ಅಡ್ಡಿಗಳು ನಿಧಾನವಾಗಿ ಸರಿದು ಹೋಗುತ್ತವೆ. ಮನೆಯವರಿಗೆ ಹೊಸ ದಾರಿ, ಹೊಸ ಶುಭಾರಂಭ. ದೀರ್ಘಕಾಲದಿಂದ ಬಾಕಿ ಇದ್ದ ಕೆಲಸಗಳು ಮುನ್ನಡೆಯುವ ಕಾಲ ಬಂದಿದೆ. ಕಿಟಕಿಯ ಮೇಲೆ ಕೂತರೆ, ಕಿಟಕಿಯ ಮೇಲೋ ಅಂಚಿನ ಮೇಲೋ ಕೂತು ಬಹಳ ಹೊತ್ತು ಇದ್ದರೆ ನೀವು ಯೋಚಿಸುತ್ತಿರುವ ಒಂದು ದೊಡ್ಡ ನಿರ್ಧಾರಕ್ಕೆ ಬ್ರಹ್ಮಾಂಡದಿಂದ ಒಲವು ಇರುವ ಸಂಕೇತವಾಗಿದೆ. ಹೋಗುತ್ತಿರುವ ದಾರಿ ತಪ್ಪಿಲ್ಲ ಎನ್ನುವ ಸೂಚನೆಯಾಗಿದೆ. ನಿಮ್ಮ ಮನಸ್ಸಿನ ಗೊಂದಲ ಸ್ಪಷ್ಟವಾಗಲು ಸಮಯ ಬಂದಿದೆ. ಬೆಳ್ಳಂಬೆಳಿಗ್ಗೆ ಗಿಳಿ ಬಂದರೆ, ಬೆಳಗಿನ ವೇಳೆಯಲ್ಲಿ ಗಿಳಿ ಮನೆಗೆ ಬಂದರೆ ದಿನದ ಶುಭಾರಂಭ, ಮನೆಯ ಚಟುವಟಿಕೆಗಳು ಸುಗಮವಾಗುವುದು, ಕೆಲಸ ವ್ಯಾಪಾರದಲ್ಲಿ ಬೆಳವಣಿಗೆ, ಮನೆಯಲ್ಲಿ ಆನಂದದ ವಾತಾವರಣ. ಸಂಜೆ ಗಿಳಿ ಬಂದರೆ, ಸಂಜೆ ಸಮಯದಲ್ಲಿ ಗಿಳಿ ಕಾಣಿಸಿಕೊಂಡರೆ ಮನೆಯಲ್ಲಿ ಇದ್ದ ಮನಸ್ತಾಪ, ಚಿಂತೆ, ನಕಾರಾತ್ಮಕ ಶಕ್ತಿ ದೂರವಾಗುವ ಸೂಚನೆಯಾಗಿದೆ. ಮನಸ್ಸಿಗೆ ನೆಮ್ಮದಿ ಬರುವುದು, ಮನೆಯವರ ನಡುವೆ ಒಗ್ಗಟ್ಟು ಹೆಚ್ಚಳವಾಗುವುದು. ಜೋಡಿ ಗಿಳಿ ಬಂದರೆ, ಒಟ್ಟುಗೂಡಿ ಎರಡು ಗಿಳಿಗಳು ಬಂದರೆ ಮದುವೆ, ನಿಶ್ಚಿತಾರ್ಥ, ಸಂಬಂಧ ಬಲವಾಗುವುದು, ಕುಟುಂಬದ ಸಮತೋಲನ ಹೆಚ್ಚಳ, ಹಣ, ಅವಕಾಶ, ಸಂತೋಷದ ದ್ವಾರ ತೆರೆದುಕೊಳ್ಳುವುದು. ಗಿಳಿಯು ಸಾಮಾನ್ಯವಾದ ಪಕ್ಷಿಯಲ್ಲ. ಭಾವನೆ, ಮಾತು, ಮನಸ್ಸನ್ನು ಒಂದು ಸರಿಯಾದ ದಿಕ್ಕಿಗೆ ತಿರುಗಿಸುವ ಜೀವಶಕ್ತಿ. ಇದು ನಿಮ್ಮ ಜೀವನದಲ್ಲಿ ಹೊಸ ದೃಷ್ಟಿ, ಸ್ಪಷ್ಟತೆ, ಮನೋಬಲ, ಅಡಗಿರುವ ಅವಕಾಶಗಳ ಬೆಳಕು ತರುತ್ತದೆ. ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಗಿಳಿ ಏಕೆ ಮನೆಗೆ ಬರುತ್ತದೆ? ನಿಮ್ಮ ಮನೆ ಸುತ್ತಮುತ್ತ ಮರಗಿಡಗಳು ತುಂಬಿದ್ದರೆ, ಗಾಳಿ ಶುದ್ಧವಾಗಿದ್ದರೆ, ಗಿಡ ಮರಗಳ ಲವಲವಿಕೆ ಉತ್ತಮವಾಗಿದ್ದರೆ, ಮನುಷ್ಯರ ಧ್ವನಿಯೊಂದಿಗೆ ಹೊಂದಿಕೊಳ್ಳುವ ಸ್ವಭಾವ ಇದು ಸೂಚಿಸುತ್ತದೆ ನಿಮ್ಮ ಮನೆ ಪರಿಸರ ಸಮತೋಲನದಲ್ಲಿದೆ. ಮನೆಯ ಶಕ್ತಿ ಬದಲಾವಣೆ. ಗಿಳಿ ವಾಸಿಸುವ ಸ್ಥಳದಲ್ಲಿ ವಾತಾವರಣ ಪ್ರಫುಲ್ಲವಾಗಿ ಕಾಣುತ್ತದೆ. ಮನೆಯೊಳಗೆ ನೆಮ್ಮದಿ ಹೆಚ್ಚುತ್ತದೆ. ವಾದ ವಿವಾದ ಕಡಿಮೆಯಾಗುತ್ತದೆ. ಮನೆಯಲ್ಲಿ ಶಕ್ತಿಯ ಹರಿವು ಸುಧಾರಿಸುತ್ತದೆ. ಗಿಳಿಯನ್ನು ಹಿಂಬಾಲಿಸಬೇಡಿ. ಗಿಳಿ ಬಂದು ಕುಳಿತುಕೊಂಡರೆ ಓಡಿಸಬೇಡಿ. ಅದು ಅದರ ಕೆಲಸ ಮುಗಿದ ಮೇಲೆ ಸ್ವತಃ ಹೋಗುತ್ತದೆ. ಗಿಳಿ ಓಡಿಸುವುದು ನಾವು ಸ್ವತಃ ಶುಭ ಸಂಕೇತವನ್ನು ತಳ್ಳಿ ಹಾಕಿದಂತೆ. ಆಧ್ಯಾತ್ಮಿಕ ಸಂದೇಶ. ಗಿಳಿ ಬರುವುದು ನಾಲ್ಕು ರೀತಿಯ ಆಧ್ಯಾತ್ಮಿಕ ಸೂಚನೆ. ನಿನ್ನ ಮನಸ್ಸು ಈಗ ಶುದ್ಧವಾಗಿದೆ. ಹೊಸ ಅಧ್ಯಾಯಕ್ಕೆ ನಿನ್ನನ್ನು ಯೂನಿವರ್ಸ್ ಸಜ್ಜು ಮಾಡುತ್ತಿದೆ. ನಿನಗೆ ಬೇಕಿದ್ದ ಉತ್ತರ ಹತ್ತಿರದಲ್ಲಿದೆ. ಸ್ವಭಾವದಲ್ಲಿ ಬದಲಾವಣೆ ಅಗತ್ಯವಿದೆ. ಒಂದು ವಾರ, ಒಂದು ತಿಂಗಳಲ್ಲಿ ಮರುಮರುವಾಗಿ ಗಿಳಿ ಕಾಣಿಸಿಕೊಂಡರೆ ಇದು ದೊಡ್ಡ ಸಂಕೇತ. ದೇವಾತ್ಮ ಶಕ್ತಿ ಮನೆಯ ಮುಂದೆ ಕರುಣೆ ಇಟ್ಟಿದೆ. ಮನೆಯವರಿಗೆ ಒಳ್ಳೆಯದು ಆಗಲಿರುವ ಮುನ್ಸೂಚನೆಯಾಗಿದೆ. ಜೀವನದ ದಿಕ್ಕು ಒಳ್ಳೆಯದಾಗಿ ತಿರುಗುತ್ತಿದೆ. ಎಚ್ಚರಿಕೆಯನ್ನು ಯಾವಾಗ ವಹಿಸಬೇಕು? ಕೆಲವು ಸಂದರ್ಭಗಳಲ್ಲಿ ಮಾತ್ರ ಇದು ಎಚ್ಚರಿಕೆಯ ಸಂಕೇತ. ಗಿಳಿ ನೆಲದ ಮೇಲೆ ಬಂದು ಅಸಹಜವಾಗಿ ಕುಳಿತುಕೊಳ್ಳುವುದು, ಜೋರಾಗಿ ಆತಂಕದ ಕೂಗು, ಇವು ನಿಮಗೆ ಅರ್ಥವಾಗುವುದಿಲ್ಲ. ಇದು ಪರಿಸರ ಮಾಲಿನ್ಯ, ಗಾಳಿ ಬದಲಾವಣೆ ಅಥವಾ ಪ್ರದೇಶದ ಕಿರುಕುಳದ ಸಂಕೇತವಾಗಿದೆ. ಗಿಳಿ ಮನೆಗೆ ಬಂದ ನಂತರ ಸಾಮಾನ್ಯವಾಗಿ ಮನೆಯ ಮಾತಿನ ಒಡನಾಟ ಸುಧಾರಣೆಯಾಗುತ್ತದೆ. ಆರೋಗ್ಯದಲ್ಲಿ ಚೇತರಿಕೆಯಾಗುತ್ತದೆ. ಹಣದ ಹರಿವು, ಒಳ್ಳೆಯ ಆಹ್ವಾನ, ನಿಶ್ಚಿತಾರ್ಥ, ಮದುವೆ ಕುರಿತು ಚರ್ಚೆ. ಗಿಳಿ ಬಂದಾಗ ಮಾಡಬೇಕಾದದ್ದು: ಕಿಟಕಿಯನ್ನು ತೆರೆದಿಡಿ, ಪಕ್ಷಿ ಸಿಲುಕಬಾರದು. ಕುಳಿತು ಆಬ್ಸರ್ವ್ ಮಾಡಿ, ಮನಸ್ಸಿನಲ್ಲಿ ಧನ್ಯವಾದ ಹೇಳಿ. ಯಾವುದೇ ಆಹಾರ ನೀಡಬೇಡಿ, ಅಂದರೆ ನಿಯಮಾನುಸಾರ ತಪ್ಪಾದ ಆಹಾರವನ್ನು ನೀಡಬೇಡಿ. ಗಿಳಿ ಮನೆಗೆ ಬರುವುದು ಸಾಮಾನ್ಯ ಪಕ್ಷಿಯ ಭೇಟಿಯಲ್ಲ, ಪ್ರಕೃತಿ ದೇವತೆ ಮತ್ತು ಮನದೊಳಗಿನ ಶಕ್ತಿಗಳ ಒಟ್ಟುಗೂಡಿದ ಶುಭ ಸಂಕೇತ. ಯಾವಾಗಲೂ ನೆನಪಿಟ್ಟುಕೊಳ್ಳಿ, ಪ್ರಕೃತಿ ನಾವು ಕೇಳಿದ ಪ್ರಶ್ನೆಗಳಿಗೆ ಚಿಹ್ನೆಗಳ ಮೂಲಕ ಉತ್ತರ ಕೊಡುತ್ತದೆ. ಮಿತ್ರರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.